ನಮಸ್ತೆ.
ಸರ್ ನಮಸ್ತೆ ಸರ್.
ನಮಸ್ತೆ ತಾಯಿ, ಎಲ್ಲಿಂದ ಫೋನ್ ಮಾಡ್ತಿರೋದವ್ವ?
ಸರ್, ನಾವು ಮೈಸೂರಿಂದ ಕಾಲ್ ಮಾಡ್ತಾ ಇರೋದು.
ಮೈಸೂರು.
ಹಾಂ, ನಿಮ್ಮ ಕಾಲ್ಗೋಸ್ಕರ ತುಂಬ ದಿನದಿಂದ ಫೋನ್ ಮಾಡ್ತಿದ್ದೆ ಸರ್, ಸಿಗಲಿಲ್ಲ. ಸಿಕ್ಕಿದ್ದು ತುಂಬ ಖುಷಿ ಆಯಿತು ನೀವು ಅಟೆಂಡ್ ಮಾಡಿದ್ದು ಫೋನು.
ಸಂತೋಷನವ್ವ. ಏನೋ ಜನಜಂಗುಳಿಯಲ್ಲಿದ್ದೀರಾ ಅಂತ ತುಂಬ.
ಇಲ್ಲ ಇಲ್ಲ ಸರ್, ಇಲ್ಲ, ಮನೇಲೇ ಇದ್ದೆ ಸರ್.
ಓಕೆ, ಏನೋ ಶಬ್ದ ಬರ್ತಾ ಇದೆ, ಹಾಗಾಗಿ ಕೇಳಿ.
ಸಾರಿ ಸರ್, ಕೇಳಿಸುತ್ತಾ ಸರ್ ಇವಾಗ?
ಆಗ್ಲವ ಕೇಳ್ತಾ ಇದೆ. ಏನು ಮಾಡ್ಕೊಂಡಿರೋದು?
ಸರ್, ನಾನು ಬಂದು ಹಾಸ್ಪಿಟಲಲ್ಲಿ ವರ್ಕ್ ಮಾಡೋದು.
ಹಾಸ್ಪಿಟಲಲ್ಲಿ ಡಾಕ್ಟ್ರು, ನರ್ಸು, ಕಾಂಪೌಂಡ್ರು?
ಸರ್, ನನ್ನ ಹೆಸರು, ನನ್ನ ನರ್ಸು ಸರ್. ನನ್ನ ಹೆಸರು ಪ್ರಕೃತಿ ಅಂತ.
ಅರೇ ತಾಯಿ, ಇದು ಕಾರ್ಯಕ್ರಮ.
ಹಾಂ ಸರ್, ಹೌದು.
ಓಕೆ, ನಿಮ್ಮ ಹೆಸರು, ಊರು ಅದು ನಿಮಗೆ ಬಿಡ್ತೀನಿ, ಹೇಳಿದರೆ ಹೇಳ್ಬೋದು. ಆಮೇಲೆ ಸರ್ ಹೆಸರು ಹೇಳ್ಬಿಟ್ಟಿದ್ದೀನಿ ಸರ್, ಡಿಲೀಟ್ ಮಾಡಿ ಅಂತ ಕೇಳಂಗಿಲ್ಲ.
ಇಲ್ಲ ಸರ್, ನನ್ನ ಹೆಸರು ಒಂದು ಪ್ರಕೃತಿ ಅಂತ. ನಾನು ನರ್ಸು ಬ್ಯಾಂಗ್ಳೂರಲ್ಲಿ.
ಪ್ರಕೃತಿ ಅಂದರೆ ನರ್ಸು ಮೈಸೂರಲ್ಲ, ಬೆಂಗಳೂರಲ್ಲ?
ಇಲ್ಲ ಸರ್, ಮೈಸೂರಲ್ಲಿ. ನಮ್ಮದು ಬಂದು ಬ್ಯಾಂಗ್ಳೂರು.
ಓಹೋ, ನಿಮ್ಮದು ಮೂಲ ಬ್ಯಾಂಗ್ಳೂರು, ಬಟ್ ನೀವು ಕರ್ಮಭೂಮಿ ಮೈಸೂರು.
ಹೌದು ಸರ್.
ಓಕೆ, ಕಾರ್ಯಕ್ರಮ ಯಾವಾಗಲಿಂದ ಕೇಳ್ತಿದೀಯವ್ವ?
ಸರ್, ನಾನು ಕೇಳಕ್ಕೆ ಸ್ಟಾರ್ಟ್ ಆಗಿ ಒಂದು ತಿಂಗಳು 2 ತಿಂಗಳಾಯಿತು.
ಯಾರು ಹೇಳಿದ್ದು ಕಾರ್ಯಕ್ರಮದ ಬಗ್ಗೆ?
ನಾನು ಇಲ್ಲ ಸರ್, ಇನ್ಸ್ಟಾಗ್ರಾಮಲ್ಲಿ ನೋಡಬೇಕಾದ್ರೆ ಗೊತ್ತಾಯಿತು.
ಓಹೋ,
ಅಲ್ಲಿ ನಾನು ನೋಡಿ ನಂಗೆ ತುಂಬ ಮನಸ್ಸಿಗೆ ನಿಮ್ಮನ್ನ ನೋಡಿ ತುಂಬ ಸಮಾಧಾನ ಆಯಿತು. ಅವಾಗಿಂದ ನಿಮ್ಗೆ ಫಾಲೋ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದೆ.
ಒಳ್ಳೇದಾಗ್ಲವ. ನೋಡಿ ಪಾಪ ನರ್ಸು, ನೀವು 4 ಜನ ಆ ರೋಗಿಗಳು ಅಂದರೆ ಪಾಪ ಅವರು ಅಯೋಮಯ ಸ್ಥಿತಿಲಿ ಇರ್ತಾರೆ. ಅವ್ರಿಗೆ ನೀವು ತಂಗಿಯಾಗೋ, ಅಕ್ಕನಾಗೋ, ತಂದೆಯಾಗೋ, ತಾಯಿಯಾಗೋ. ನರ್ಸ್ ಅಂದರೆ ಸಾಮಾನ್ಯವಾಗಿ ತಾಳ್ಮೆ ಜಾಸ್ತಿ ಇರಬೇಕು ಅಂತ, ಹೌದಲ್ಲ?
ಹೌದು, ಏನು ಸರ್ ಮಾಡೋದು, ಜೀವನದಲ್ಲಿ ಕೆಲವು ಬಾರಿ ಎಡವು ಬಿಡ್ತೀವಿ ಸರ್. ನನಗೆ ಬುದ್ಧಿ ಇದೆ, ಅದಕ್ಕೆ ಉತ್ತರನೂ ಗೊತ್ತು, ಪ್ರಶ್ನೆನೂ ಗೊತ್ತು. ಆದರೂ ನನಗೆ ತುಂಬ ಕನ್ಫ್ಯೂಷನ್ಸ್ ಲೈಫಲ್ಲಿ. ಒಂದೊಂದು ಸತಿ ಯಾರು.
ಅದರ ಬಗ್ಗೆ ಒಂದು ಸ್ಪಷ್ಟತೆ ಬೇಕು.
ಹಾಂ ಸರ್, ಹೇಳಿ.
ಅಲ್ಲ, ಅದರ ಬಗ್ಗೆ ಒಂದಷ್ಟು ಸ್ಪಷ್ಟತೆ ಬೇಕು ಅಷ್ಟೇ, ಹೌದಲ್ಲ?
ಏನಿಲ್ಲ ಸರ್, ನಂದು ಮದುವೆ ಆಯಿತು
ಒಂದು ನಿಮಿಷ, ಒಂದು ನಿಮಿಷನವ. ಈಗ ನೀವು ನರ್ಸ್ ವೃತ್ತಿ ಮಾಡ್ತಿದ್ದೀರಲ್ವಾ, ಯಾವಾಗಲಿಂದ ಮಾಡ್ತಿದ್ದೀರಿ?
ಸರ್. ನಾನು ಮಾಡೋಕ್ಕೆ ಸೇರಿ ನಾನು 7 ವರ್ಷ ಆಯಿತು
7 ವರ್ಷ. ಎಷ್ಟು ವರ್ಷ ನಿಮಗೀಗ?
ಸರ್. ನನಗೆ ಬಂದು ಇವಾಗ 32, 31 ವರ್ಷ.
31 ವರ್ಷ. 7 ಸತತ ಅಂದರೆ ಈ ಹಿಂದಿನ 7 ವರ್ಷದಿಂದ ನೀವು ನರ್ಸ್ ವೃತ್ತಿಯನ್ನು ಮಾಡ್ತಿದ್ದೀರಿ.
ಹೌದು ಹೌದು
ಆಯ್ತೀಗ ಮತ್ತೆ ಹಿಂದೆ ಹೋಗೋಣ. ನಿಮ್ಮ ತಂದೆ ತಾಯಿಗೆ ಎಷ್ಟು ಜನ ಮಕ್ಕಳು ನೀವು?
ಸರ್. ನಾವು ಒಬ್ಬ ಗಂಡು ಮಗು, ನಾನು. ಹಲೋ.
ಕೇಳಿಸ್ತಾ ಇಲ್ಲ.
ಹಾಂ ಸರ್, ಒಬ್ಬ ಅಣ್ಣ ಮತ್ತು ನಾನು ತಂಗಿ.
ಓಕೆ, ತೊಂದರೆ ಇಲ್ಲ. ಈಗ ಮಾತಾಡುವಷ್ಟು ಸಮಯ ಇದೆಯಾ ನಿಮಗೆ?
ಇದೆ ಇದೆ ಗುರುಗಳೇ, ಹೇಳಿ.
ಯಾಕೆಂದರೆ ನಿಮ್ಮ ಸುತ್ತ ಏನೋ ಗೊಂದಲ ಇದೆ ಅಂತ ಅನ್ನಿಸ್ತಾ ಇದೆ.
ಹಾ ಗುರುಗಳೇ, ಇಲ್ಲಿ ಅಕ್ಕಪಕ್ಕದ ಮನೆ ತುಂಬಾ ಸಾಂಪ್ರದಾಯಿಕ, ತುಂಬಾ ಟ್ರೆಡಿಷನಲ್ ಫ್ಯಾಮಿಲಿ ಗುರುಗಳೇ ನಮ್ದು.
ಹ್ಞೂ ಹ್ಞೂ ಹ್ಞೂ.
ನಾನು ಇವಾಗ ಫೋನ್ ಮಾಡಿರೋದು ಕೂಡ ನಮ್ಮ ಮನೆಗೆ ಗೊತ್ತಿಲ್ಲ. ಅಂದ್ರೆ ಅವರು ತುಂಬಾ ನಾವು ಮರ್ಯಾದೆ ಪ್ರಶ್ನೆ ಅಂತ ಬದುಕ್ತವ್ರು ನಮ್ಮ ಅಪ್ಪ ಅಮ್ಮ.
ಮತ್ತು ಈ ಕಾರ್ಯಕ್ರಮ ಯಾವತ್ತೂ ಒಂದು ದಿವಸ ಅವ್ರು ನೋಡಿದ್ರಪ್ಪ, ನೀವು ಹೆಸರಲ್ಲೇ ಹೇಳ್ಬಿಟ್ಟಿದ್ದೀರಾ.
<laughs> ಇಲ್ಲ ಗುರುಗಳೇ, ಪರವಾಗಿಲ್ಲ.
ಹಾಂ,
ನಿಮ್ಮ ಕಾರ್ಯಕ್ರಮ ತುಂಬಾ ಒಳ್ಳೇದು, ಅದರಿಂದ ಏನೂ ತೊಂದರೆ ಆಗಲ್ಲ.
that's great.
ಜೀವನಕ್ಕೆ ತುಂಬಾ ಒಳ್ಳೆ ದಾರಿ ತೋರಿಸ್ತೀರಾ, ನಂಬಿಕೆ ಮೇಲೆ ಮಾಡಿದ್ದು ಅಷ್ಟೇ.
Thank you ತಾಯಿ, ಒಳ್ಳೇದಾಗ್ಲವ್ವ, ಇಲ್ಲಿಂದ ನಿನಗೆ ಶುಭವಾಗಲಿ. ಸೊ ನೀವು ಅಣ್ಣ ಮತ್ತು ತಂಗಿ, ನೀವಿಬ್ಬರು ಇಬ್ಬರು ಮಕ್ಕಳು ನಿಮ್ಮ ತಂದೆ ತಾಯಿಗೆ.
ಹೌದು ಗುರು, ಅವ್ರಿಗೂ ಹೌದು ಗುರುಗಳೇ.
ಸೊ ನಿಮ್ಮ ಎಜುಕೇಷನ್ ಅಥವಾ ಈ ದಾರಿಯಲ್ಲಿ ಮದುವೆಯನ್ನು ಮನೆಯವರೇ ಮಾಡಿದ್ದ ಅಥವಾ ನೀವೇನಾದರೂ ಪ್ರೀತಿ ಗೀತಿ ಅಂತ ಹೋಗಿದ್ದ?
ಇಲ್ಲ ಗುರುಗಳೇ, ಮನೇಲೆ ಮಾಡಿದ್ದು.
ಎಷ್ಟು ವರ್ಷ ಇದ್ದಾಗ ಮದುವೆ ಆದ್ರಿ?
ನಾನು 21 ವರ್ಷ ಗುರುಗಳೇ.
ಆಯಿತು, ಅಲ್ಲಿಂದ ಮುಂದುವರ್ಸವ.
21 ವರ್ಷಕ್ಕೆ ಮದುವೆ ಆಯ್ತು ಗುರುಗಳೇ. ಅವರು ಮೊದಲೇ ಮದುವೆ ಆಗಿತ್ತು. ನಮ್ಮ ಮನೇಲಿ ಗೊತ್ತಾಗ್ಲಿಲ್ಲ, ಮದುವೆ ಮಾಡ್ಬಿಟ್ರು.
ಏನು ಏನು ಒಂದು ನಿಮಿಷ, ಒಂದು ನಿಮಿಷ. ಅಂದರೆ ನೀವು ಮದುವೆಯಾದ ಹುಡುಗನಿಗೆ ಬೇರೆ ಮದುವೆ ಆಗಿತ್ತು
ಆಗಿತ್ತು ಗುರುಗಳೇ, ಅವ್ರಿಗೆ ಮದುವೆ ಆಗಿತ್ತು, ನಮಗೆ ಗೊತ್ತಿರ್ಲಿಲ್ಲ, ಮಾಡ್ಬಿಟ್ರು.
ಅಲ್ಲವಾ? ಗೊತ್ತಿರಲಿಲ್ಲ ಅಂದರೆ ನೀವು ಅದ್ರ ಬಗ್ಗೆ ಎಲ್ಲೂ ವಿಚಾರಿಸಿರ್ಲಿಲ್ವಾ?
ವಿಚಾರಿಸಿದಾಗ ಗುರುಗಳೇ, ಒಳ್ಳೆಯವರು, ಆ ಥರ ಏನೂ ಇಲ್ಲ, ಹಂಗೆ ಹಿಂಗೆ ಅಂತ ಹೇಳಿದ್ರೆ ನಮ್ಮ ಅಪ್ಪ ಅಮ್ಮ ವಿಷಯದಲ್ಲಿ ದುಡುಕ್ಬಿಟ್ರು.
ಓಹೋ ಹೋ ಹೋ, ಓಕೆ.
ನಮ್ದು ಮದುವೆ ಆಯ್ತು ಗುರುಗಳೇ. ಆದ್ರೆ ಸರಿ ಬರ್ಲಿಲ್ಲ ನನಗೂ ಅವ್ರಿಗೂ, ಯಾವ ರೀತಿಲೂ ಸರಿ ಬರ್ಲಿಲ್ಲ. ನಾನು ಎಷ್ಟೇ ಹೊಂದಾಣಿಕೆ ಮಾಡ್ಕೊಂಡ್ರು ಅವರು ಸರಿ ಬರ್ಲಿಲ್ಲ. ನಾನು ಅದರಿಂದ ಆಚೆ ಬಂದ್ಬಿಟ್ಟೆ, ಮನೆಗೆ ವಾಪಸ್ ನಮ್ಮ ಮನೆಗೆ ಬಂದ್ಬಿಟ್ಟೆ.
ಬಟ್ ನಿಮ್ಗೆ ಹೆಂಗೆ ಗೊತ್ತಾಯಿತು ಮದುವೆ ಆಗಿದೆ ಅಂತ?
ಅಂದ್ರೆ ಗುರುಗಳೇ, ಮದುವೆ ಆದ್ಮೇಲೆ ಗೊತ್ತಾಯ್ತು ಅವ್ರ ನಡವಳಿಕೆ ಎಲ್ಲ ಸರಿ ಇರ್ಲಿಲ್ಲ.
ಅಂದರೆ ಮದುವೆ ಆಗಿ ಡೈವರ್ಸ್ ಆಗಿತ್ತಾ ಅಥವಾ ಆ ಸಂಬಂಧವೂ ಇನ್ನೂ ಆ್ಯಕ್ಟಿವ್ ಇತ್ತಾ, ಜೀವಂತವಾಗಿತ್ತಾ?
ಇಲ್ಲ ಗುರುಗಳೇ, ಡೈವರ್ಸ್ ಆಗಿತ್ತು. ಇನ್ನೊಂದು ಹುಡುಗಿ ಜೊತೆ ಅಫೈರ್ ಇತ್ತು.
ವಾ.
ಹಾ, ಅದು ನನಗೆ ಮದುವೆ ಆದ್ಮೇಲೆ ಗೊತ್ತಾಯ್ತು. ನನ್ಗೆ ಅದನ್ನ ಸಹಿಸ್ಕೊಳಕ್ಕಾಗಿಲ್ಲ. ಏನೇ ಮಾಡಿದ್ರು ಸರಿ ಹೋಗ್ತಾರೆ ಅನ್ನೋ ನಂಬಿಕೆ ನನಗೆ ಬರಲಿಲ್ಲ. ನಾನು ಅದರಿಂದ ಆಚೆ ಬಂದ್ಬಿಟ್ಟೆ ನಮ್ಮ ಮನೆಗೆ.
ಹ್ಞೂ ಹ್ಞೂ ಹ್ಞೂ
ನನ್ನಿಂದ ಅದರಿಂದ ಆಚೆ ಬಂದಾದ್ಮೇಲೆ ಗುರುಗಳೇ, ಸುಮಾರು ವರ್ಷ ಕೆಲಸ ಮಾಡಿದೆ. ಆಮೇಲೆ ನಾನು ಸ್ವತಃ ನಾವು ಡಿವೋರ್ಸ್ ತಗೋಬಿಟ್ವಿ, ಬೇಡ ನನಗೆ ಅಂತ.
ಹ್ಞೂ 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 ಹ್ಞೂ
ಅವರು ನಾನು ಆಮೇಲೆ ತುಂಬಾ ಡಿವೋರ್ಸ್ ಆಗೋಯ್ತು ನನ್ಗೂ ಅವ್ರಿಗೂ. ತುಂಬಾ ವರ್ಷ ಆಯ್ತು ಗುರುಗಳೇ. ನನ್ನ ಪಾಡಿಗೆ ನಾನು ಕೆಲಸ ಮಾಡ್ಕೊಂಡು ಬಂದೆ.
ಹ್ಞೂ.
ಒಂದು ದಿನ ಒಬ್ರು ಪರಿಚಯ ಆಯ್ತು.
ಅಂದರೆ ಆ ಸಮಯಕ್ಕೆ ಆಲ್ರೆಡಿ ನೀವು ನರ್ಸ್ ವೃತ್ತಿಯಲ್ಲಿದ್ದರಾ?
ಏನ್ ಗುರುಗಳೇ?
ಆ ಸಮಯಕ್ಕಾಲೇ ನೀವು ನರ್ಸ್ ಕೆಲಸ ಮಾಡ್ತಿದ್ದನವ ಅಂದೆ.
ಹಾ, ಮಾಡ್ತಾ ಇದ್ದೆ. ಅದಾದ್ಮೇಲೆ ನನ್ಗೆ ಒಬ್ರು ಹುಡುಗನ್ ಪರಿಚಯ ಆಯ್ತು.
ದಯವಿಟ್ಟು ನಿಮ್ಮನ್ನು ಕೇಳ್ಕೊಳ್ಳೋದು ಒಂದೋ ಆ ಜಾಗದಿಂದ ನೀವು ಹೊರಗಡೆ ಬನ್ನಿ, ಇಲ್ಲ ಮತ್ತೆ ತುಂಬ ಡಿಸ್ಟರ್ಬ್ ಆಗ್ತಿದೆ, ನಿನ್ನ ಧ್ವನಿ ನನಗೆ ಕೇಳಿಸ್ತಾ ಇಲ್ಲ.
ಇವಾಗ ಕೇಳ್ತಿದ್ದ ಗುರುಗಳೇ?
ಅಲ್ಲ, ಧ್ವನಿ ಕೇಳಿಸ್ತಾ ಇದೆ, ಬಟ್ ಆ ಕಡೆ ಏನು ಶಬ್ದ ಅಷ್ಟು? ಒಂದು ಡೋರ್ ಕ್ಲೋಸ್ ಮಾಡಿ, ಇಲ್ಲ ಜಾಗ ಚೇಂಜ್ ಮಾಡಿ, ಏನೋ ಒಂದು ಮಾಡಿ.
ಹಾಂ ಗುರುಗಳೇ, ಇವಾಗ ಕೇಳಿಸುತ್ತಾ ಗುರುಗಳೇ?
ಹೇಳುವ.
ಹಾಂ ಗುರುಗಳೇ, ಅದರಿಂದ ನಾನು ಒಂದು ಹುಡುಗನ್ನ ಇಷ್ಟಪಟ್ಟೆ. ಆಮೇಲೆ
ಆಯಿತು, ಒಂದು ನಿಮಿಷ, ಒಂದು ನಿಮಿಷ,
ಹಾಂ
ಸ್ವಲ್ಪ ವಿವರವಾಗಬೇಕು. ಇಲ್ಲಿ ಡೈವರ್ಸ್ ಆದ ಸಮಯದಲ್ಲಿ ನೀವು ನರ್ಸ್ ಕೆಲಸ ಮಾಡ್ತಿದ್ರು ಇಲ್ವೋ?
ಮಾಡ್ತಿದ್ದೆ ಗುರುಗಳೇ.
ಮಾಡ್ತಿದ್ರಿ. ಸೊ ಡೈವರ್ಸ್ ಆದಮೇಲೆ ನಿನ್ನ ತವ್ರ ಮನೆಯಲ್ಲಿ ಉಳ್ಕೊಂಡ್ರಾ ಅಥವಾ ಬೇರೆ ಬದುಕ್ತಾ ಇದ್ರಾ?
ಹ್ಞೂ ಇಲ್ಲ ಇಲ್ಲ, ತವ್ರ ಮನೇಲೆ ಉಳ್ಕೊಂಡೆ.
ಸೊ ಹಾಗೆ ತವ್ರ ಮನೆಯಿಂದ ನಿನ್ನ ಕೆಲಸ ಆಯಿತು, ನೀನಾಯಿತು ಅಂತ ಇದ್ದಾಗ ಕೆಲಸದ ಜಾಗದಲ್ಲಿ ಪರಿಚಯ ಆದವರ ಇವರು?
ಹಾಂ, ಒಬ್ಬರು ಪರಿಚಯ ಆದರು ಗುರುಗಳೇ, ಕೆಲಸದ ಜಾಗ ಅಲ್ಲ, ಬೇರೆ ಕಡೆ ಒಬ್ಬರು ಪರಿಚಯ ಆದರು. ಅವರು ಸ್ವಲ್ಪ ದಿನ ನಂದು ಅವ್ರದ್ದು ಪ್ರೀತಿ ಒಂದು ವರ್ಷ ನಡೀತು.
ಪರಿಚಯ ಆದರು ಅಂದರೆ ಹೆಂಗೆ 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 ಪರಿಚಯ ಆದರು? ಏನು ಅವರು, ಅವ್ರು ಯಾರು?
ಫ್ರೆಂಡ್ ಕಡೆಯಿಂದ ಗುರುಗಳೇ, ಫ್ರೆಂಡ್ ಕಡೆಯಿಂದ ಫ್ರೆಂಡ್ ಅಂತ ಪರಿಚಯ ಆಯಿತು. ಹಾಗೆ ಪ್ರೀತಿ ಆಯಿತು. ನಾನು ಅವ್ರ ಮನೇಲಿ ಮದುವೆ ಮಾತುಕತೆ ಮಾತಾಡಿ ಅಂತ ಹೇಳಿದೆ. ಅವ್ರ ಮನೇಲಿ ನನ್ನ ಫೋಟೋ ನೋಡಿದಾಗ ಇಷ್ಟಪಟ್ಟರು. ಆದರೆ ಡಿವೋರ್ಸ್ ಅಂತ ಗೊತ್ತಾದ್ಮೇಲೆ ಅವ್ರ ಮನೇಲಿ ಒಪ್ಪಲಿಲ್ಲ, ಕ್ಯಾನ್ಸಲ್ ಮಾಡಿಬಿಟ್ರು. ಆ ಹುಡುಗನಿಗೆ ಬೇರೆ ಹುಡುಗಿ ಜೊತೆ ಮದುವೆ ಮಾಡಿದ್ರು.
ಓಕೆ.
ಆದರೆ ಆ ಹುಡುಗನಿಗೂ ಹುಡುಗಿಗೂ ಸಂಬಂಧ ಸರಿ ಬರಲಿಲ್ಲ. ಇವತ್ತು ಮತ್ತೆ ಅವನು ನನ್ನ ಜೊತೆ ವಾಪಸ್ ಬಂದು ನೀ ನನ್ನ ಜೊತೆ ಲೈಫ್ ಲಾಂಗ್ ಇರು ಅಂತ ಕೇಳ್ತಾ ಇದ್ದಾನೆ.
ಯಾರು ನೀವು ಇಷ್ಟಪಟ್ಟ ಹುಡುಗ?
ಹೌದು ಗುರುಗಳೇ.
ಲೈಫ್ ಲಾಂಗ್ ಇರು ಅಂದರೆ ಅವ್ರ ಹೆಂಡ್ತಿಗೆ ಡೈವರ್ಸ್ ಕೊಟ್ಟಿದ್ದಾರೆ ಅವರು?
ಇಲ್ಲ ಗುರುಗಳೇ.
ಮತ್ತು ಅದು ಹೆಂಗೆ ಹೇಳ್ತಾರೆ?
ಹಾಂ ಗುರುಗಳೇ, ನಮ್ಮ ಮನೇಲಿ ಮತ್ತೆ ಹುಡುಗನ್ ನೋಡ್ತಾ ಇದ್ದಾರೆ ಗುರುಗಳೇ ನನಗೆ ಮದುವೆ ಮಾಡೋಕ್ಕೆ.
ಬಟ್ ಈ ಮಧ್ಯೆ ನೀವೊಬ್ಬರನ್ನ ಇಷ್ಟಪಟ್ಟಿದ್ದು ಅಥವಾ ಅವರು ಒಪ್ಪದೇ ಇರೋದು, ಈ ಘಟನೆ ನಿನ್ನ ಮನೆಯವ್ರಿಗೆ ಗೊತ್ತನವ?
ಗೊತ್ತಿಲ್ಲ ಗುರುಗಳೇ.
ಸೊ ಈಗ ಆ ಹುಡುಗನಿಗೆ ಅವ್ರ ಮನೆಯಲ್ಲಿ ಬೇರೆ ಮದುವೆ ಮಾಡಿದ್ರು ಅಥವಾ ಆ ಹುಡುಗನಿಗೆ ಅವ್ರ ಹೆಂಡತಿ ಜೊತೆ ಸಂಬಂಧ ಸರಿ ಹೋಗಲಿಲ್ಲ. ಸೊ ಆ ಸಂಬಂಧವನ್ನು ಆ್ಯಕ್ಟಿವ್ ಆಗಿ ಇಟ್ಟುಕೊಂಡು ನಿನ್ನ ಕುರಿತು ಒಂದು ಒಳ ಸಂಬಂಧ, ಓಕೆ ನಾವಿಬ್ಬರು ಹಿಂಗೆ ಇರೋಣ, ಯಾರಿಗೂ ಗೊತ್ತಾಗೋದು ಏನು ತೊಂದರೆ ಇಲ್ಲ ಅಂತ.
ಹೌದು ಗುರುಗಳೇ, ಹಾಗೆ ಹೇಳ್ತಾರೆ. ಬಟ್ ನಾನು ಒಪ್ಪಿಲ್ಲ.
ನೀನೇನು ಹೇಳ್ದೆ?
ಏನ್ ಗುರುಗಳೇ?
ನೀನೇನು ಹೇಳ್ದೆ? ಏನು ಹೇಳ್ದವ ಅಂದೆ.
ನಾನು ಒಪ್ಪಿಲ್ಲ ಗುರುಗಳೇ, ಒಂದು ಹುಡುಗಿಗೆ ಅನ್ಯಾಯ ಮಾಡೋಕ್ಕೆ ನಾನು ರೆಡಿ ಇಲ್ಲ. ಅದರಿಂದ ನಾನು ಇಲ್ಲ ಇಲ್ಲ ಆಗಲ್ಲ ಅಂತ ಹೇಳ್ದೆ ಗುರುಗಳೇ ಅಷ್ಟೆ.
ಆಗಲ್ಲ ಅಂದ್ರ?
ಹೌದು ಗುರುಗಳೇ, ಯಾಕೆಂದ್ರೆ ನಾನು ಅನುಭವಿಸಿದ ನೋವು ಇನ್ನೊಂದು ಹೆಣ್ಣಿಗೆ ಆಗ್ಬಾರ್ದು. ಅದನ್ನ ಕಷ್ಟ ಏನು ಅಂತ ನನಗೆ ಗೊತ್ತು. ನನ್ನ ಹಣೆಯಲ್ಲಿ ಬರ್ದಿದ್ರೆ ಮುಂದಿನ ಜೀವನ ಹೇಗೋ ಭಗವಂತ ಬರ್ದಂಗೆ ಆಗುತ್ತೆ. ನಾನು ಒಂದು ಹುಡುಗಿಗೆ ಅನ್ಯಾಯ ಮಾಡಬಾರ್ದು. ಆ ಪರ್ಪಸ್ಗೆ ನಾನು ಅದನ್ನ ಬೇಡ ಅಂತ ಅದರಿಂದ ಆಚೆ ಇದ್ದೀನಿ. ನಾನು ಮಾಡಿದ್ ಸರಿ ಅಲ್ವಾ ಗುರುಗಳೇ?
ಅದಕ್ಕೆ ಆ ಹುಡುಗ ಏನಂದ್ರು?
ಅವ್ರು ಏನಿಲ್ಲ ಗುರುಗಳೇ, ಅವರು ಅಳ್ತಾ ಅಳ್ತಾ ಫೋನ್ ಇಟ್ಟರು, ಏನು ಮಾತಾಡಲಿಲ್ಲ. ನೀನು ನನಗೆ ಬೇಕು ಹಂಗೆ ಹಿಂಗೆ ಅಂತ. ಬಟ್ ನಾನು ಅದರಿಂದ ಆಚೆ ಬಂದೆ. ಯಾಕೆಂದರೆ ಆ ಹುಡುಗನಿಗೂ ಹುಡುಗಿಗೂ ಇನ್ನೂ ಏನು ಡಿಕ್ಲೇರ್ ಆಗಿಲ್ಲ. ಆಗದೆ ನಾವು ಯಾವ ಕೆಲಸನೂ ಒಂದನಿಂದ ಇನ್ನೊಂದು ಹುಡುಗಿ ಜೀವನ ಹಾಳಾಗಬಾರ್ದು.
Great great great. But ಹಾಗೆ ಕಡ್ಡಿ ತುಂಡಾದಂಗೆ ಹೇಳಿದ್ದರ ಕುರಿತು ಈಗ ತೃಪ್ತಿ ಇದೆಯೋ ಅಥವಾ ಓಕೆ ನಾನು ಹಂಗೆ ಹೇಳಬಾರ್ದಿತ್ತು ಅನ್ನೋ ಭಾವನೆ ಇದೆಯೋ?
ತೃಪ್ತಿ ಗುರುಗಳೇ, ಪ್ರೀತಿ ವಿಷಯದಲ್ಲಿ ಬಂದ್ರೆ ನನಗೆ ತೃಪ್ತಿ ಇಲ್ಲ, ಒಬ್ಬ ಮನುಷ್ಯಳಾಗಿ ನನಗೆ ತೃಪ್ತಿ ಇದೆ.
ಅವಶ್ಯವಾಗಿ ಒಬ್ಬ ಮನುಷ್ಯಳಾಗಿ ಸದಾಕಾಲ ಜೀವಿಸೋದು ಮನುಷ್ಯತ್ವದ ಮೂಲ ನೆಲೆಯಿಂದ ತಗೊಂಡಾಗ ಪ್ರೇಮಿ ಆನಂತರ ಮನುಷ್ಯತ್ವ ಮೊದಲಲ್ವನವ?
ಹೌದು ಗುರುಗಳೇ, ನಾನು ಮಾಡಿದ್ದು ಸರಿ ಇದೆ ಅಲ್ವಾ ಗುರುಗಳೇ?
ಅರ್ಥಾತ್ ಖಂಡಿತ ಸರಿ ಇದೆಯವ್ವ. ಈಗ ಒಂದು ವೇಳೆ ಈಗ <clears throat> ಸುಮ್ಮನೆ ಕಲ್ಪನೆ ಮಾಡಿಕೊಳ್ಳೋಣ, ಕೇಳಿಸ್ಕೊ ಕೇಳಿಸ್ಕೊ.
ಖಂಡಿತ. ನನಗೆ ಇದ್ರ ನಾನು ಒಬ್ಬ ಸಂಪ್ರದಾಯ. ಹಾ ಗುರುಗಳೇ.
ಈಗ ನೀನು ಕೂಡ ಆಯ್ತಪ್ಪ, ನಾನು ತುಂಬ ನೊಂದ್ಬಿಟ್ಟಿದ್ದೀನಿ, ನನಗೂ ಕೂಡ ಯಾರೋ ಹೀಗೆ ನಂಬಿಸಿ ಮೋಸ ಮಾಡಿ ಅಥವಾ ಅವನಿಗೆ ಇನ್ನೊಂದು ಮದುವೆ ಆಗಿತ್ತು, ಅದು ಗೊತ್ತಾದ್ಮೇಲೆ ನಾನು ಡೈವರ್ಸ್ ತಗೊಂಡೆ, ಸೊ ನನಗೀಗ ನಾನೊಬ್ಳು ಡೈವರ್ಸ್ ಆಗಿರೋಳು ಅಂತ ಗೊತ್ತಾದಾಗ ಸಹಜವಾಗಿ ಯಾರೂ ಮದುವೆ ಆಗ್ಲಿಕ್ಕೆ ಮುಂದೆ ಬರಲ್ಲ. ಬಂದರೂ ಕೂಡ ಏನೋ ಆ ಹುಡುಗ ಇಷ್ಟಪಡ್ಬೋದು, ಅವ್ರ ಮನೆಯವ್ರಿಗದು ಇಷ್ಟವಾಗದೇ ಇರ್ಬೋದು. ಹಾಗಾಗಿ ನಂದು ಇಂಥದ್ದೊಂದು ಬದುಕು ನಡೀತಾ ಇದೆ, ಹಾಗಾಗಿ ನೀನು ನೊಂದಿದ್ದೀಯಾ, ನಾನು ನೊಂದಿದ್ದೀನಿ, ಹೀಗೆ ನನ್ನ ಕೆಲಸ ಮಾಡ್ಕೊಂಡು ನಾನಿರ್ತೀನಿ, ನೀನು ನಿಮ್ಮ ಸಂಸಾರ ನೋಡ್ಕೊಂಡು ನೀನಿರು, ಇಬ್ಬರು ನಮಗೆ ಬೇಕಾದಂಗೆ ನಾವಿರೋಣ ಅಂತ ಒಂದು ವೇಳೆ ನೀನು ಇದರಲ್ಲಿ ಶಾಮೀಲಾಗಿದ್ರೂ ಕೂಡ
ಹಾ ಗುರುಗಳೇ.
ನಿನ್ನ ಮನೆಯವರು ನಿನ್ನ ವೈವಾಹಿಕ ಜೀವನ, ನಿನ್ನ ವಿವಾಹ ಜೀವನದಲ್ಲಿ ಏರುಪೇರಾದರೂ ಕೂಡ ನಿನ್ನನ್ನು ಮನೆಯೊಳಗಡೆ ಪ್ರೀತಿಯಿಂದ ನೋಡ್ಕೊಳ್ತಿದ್ದಾರೆ. ಕಾರಣ ನಿನ್ನ ಕ್ಯಾರೆಕ್ಟರ್ ಬಗ್ಗೆ ಅವ್ರಿಗೆ ಅಪಾರವಾದ ನಂಬಿಕೆ ಇದೆ.
ಹೌದು ಗುರುಗಳೇ.
ಒಂದು ವೇಳೆ ನೀನು ನಿನ್ನ ಮನೆಯವರಿಗೆ ಗೊತ್ತಿಲ್ಲದೆ ಹೀಗೆ ಗಂಡನ ಮನೆಯಲ್ಲಿ ನೊಂದು ಮೋಸ ಹೋಗಿ ಬಂದ ಒಂದು ಹೆಣ್ಣನ್ನು ತವರು ಮನೆಯವರು ಬಹಳ ಪ್ರೀತಿಯಿಂದ ಸ್ವೀಕರಿಸಿ ಅದನ್ನು ಹಾಗೆ ತವರು ಮನೆಯಲ್ಲಿ ಇದ್ದ ಕಾಲದಲ್ಲಿ ಹೇಗೆ ನೋಡ್ಕೊಳ್ತಾ ಇದ್ರು ಅದೇ ರೀತಿ ಗಂಡನ ಮನೆಯಿಂದ ಸೋತು ಬಂದಾಗಲೂ ನೋಡ್ಕೊಳ್ತಾವ್ರೆ. ಅಷ್ಟು ಪ್ರೀತಿಯ ತವರು ಮನೆ ಸಿಗೋದು ಎಷ್ಟು ಹೆಣ್ಣು ಮಕ್ಕಳ ಕನಸು ಇವತ್ತಿಗೆ, ಹೌದಲ್ಲ?
ಹೌದು ಗುರುಗಳೇ.
ಅಂಥದ್ರಲ್ಲಿ ನಾನು ಒಂದು ವೇಳೆ ಈ ಹುಡುಗನ ಮಾತು, ಈಗ ನೀನೇ ಹೇಳ್ದಂಗೆ ಒಬ್ಬ ಪ್ರೇಮಿಯಾಗಿ ನನಗದ್ರ ಬಗ್ಗೆ ಅಸಮಾಧಾನ ಅಥವಾ ಅದ್ರ ಬಗ್ಗೆ ನನಗೆ ಯಾಕಂದರೆ ಕೆಲವೊಮ್ಮೆ ಪ್ರೇಮಿಯಾಗಿ ನೀನು ಯೋಚನೆ ಮಾಡಿದಾಗ ಧರ್ಮವನ್ನು ಸ್ವಯಂ ನೀನು ತ್ಯಜಿಸಬೇಕಾಗುತ್ತೆ.
ಹೌದು ಗುರುಗಳೇ.
ಆದರೆ ನೀನು ಧರ್ಮವನ್ನು ಹಿಡಿಬೇಕು ಅಂದರೆ ಹೇಗೆ ರಾಮಚಂದ್ರ ಲೋಕದ ಅಪವಾದಗಳಿಗೆ ಹೆದರಿ ಸೀತೆಯ ಕುರಿತು ಆಕೆಗೇನು ಪ್ರೀತಿ ಇರಲಿಲ್ಲ, ಆತನಿಗೇನು ಅಂತ ಏನಿಲ್ಲ.
ಹೌದು ಗುರು.
ರಾವಣನಿಂದ ಅಷ್ಟು ದೊಡ್ಡ ಯುದ್ಧ ಮಾಡಿ ರಾವಣನಿಂದ ಸೀತೆಯನ್ನು ಬಿಡಿಸಿಕೊಂಡ ಮೇಲೆ ಸೀತೆಯ ಶೀಲದ ಮೇಲೆ ಅನುಮಾನಪಟ್ಟ ರಾಮನಿಗೆ ಸೀತೆ ಮೇಲೆ ಏನು ಪ್ರೀತಿ ಇರಲಿಲ್ವ? ಇತ್ತು. ಆದರೆ ಮುಂದೆ ನಾಳೆ ಲೋಕ ಸೀತೆಯನ್ನ ನೋಡು, ರಾವಣನ ಜೊತೆ ತಿಂಗಳಾನ್ಗಟ್ಲೆ ಇದ್ದು ಬಂದವಳನ್ನು ಅದು ಹೆಂಗೆ ಸ್ವೀಕಾರ ಮಾಡ್ದ, ಅದು ಯಾವ ನಂಬಿಕೆ ಮೇಲೆ ಸ್ವೀಕಾರ ಮಾಡ್ದ ಅಂತ ಲೋಕಕ್ಕೆ ಉತ್ತರ ಕೊಡಬೇಕಿತ್ತು. ಹಾಗಾಗಿ ಅಗ್ನಿ ಒಳಗಡೆ ತೂರಿಸಿ ಅಲ್ಲಿಂದ ಬಂದು ಶುದ್ಧಳಾಗಿ ಬಂದಾಗ ಲೋಕದಲ್ಲಿ ಪ್ರಶ್ನೆಯೇ ಉಳಿದಿಲ್ಲ.
ಹೌದು ಗುರುಗಳೇ,
ಅರ್ಥಾತ್ ತನ್ನ ಹೆಂಡತಿಯ ಕುರಿತು ರಾಮನಿಗೆ ಅಗಾಧವಾದ ಪ್ರೇಮ ಇತ್ತು. ಅದೇ ಕಾರಣಕ್ಕೆ ಸಾಗರಕ್ಕೆ ಸೇತುವೆ ಕಟ್ಟಿ ತಗೊಂಡು ಬಂದಿತ್ತಾನೆ. ಇಲ್ಲಾಂದ್ರೆ ಬೇರೆ ಮಗಳು ರಾಜಕುಮಾರ ಆಗಿದ್ದ ಮೊದಲೇ ಬೇರೆ ಹೆಣ್ಣು ಸಿಗ್ತಿರ್ಲಿಲ್ವ ರಾಮನಿಗೇನು?
ಹೌದು ಗುರುಗಳೇ, ನನಗೆ
ಅಷ್ಟೆಲ್ಲ ಯುದ್ಧ ಮಾಡಿ ತಂದಾದ ಮೇಲೂ ಸೀತೆಯನ್ನ ಓಕೆ ತಂದಿದ್ದು ಹೌದು, ರಾಕ್ಷಸನಿಂದ ಬಿಡಿಸಿದ್ದು ಹೌದು, ಆದರೆ ಈಗ ನೀನು ನನಗೆ ಬೇಡ ಅಥವಾ ನಿನ್ನ ಕುರಿತು ನನಗೆ ಅನುಮಾನವಿದೆ ಅಂತ ಆ ಪ್ರಶ್ನೆ ರಾಮನ ಕೆಟ್ಟತನವನ್ನು ಹೇಳ್ತಾ ಇಲ್ಲ. ಅದರಿಂದ ಒಂದು ದೊಡ್ಡ ತತ್ವ ಇದೆ. ಏನಂದರೆ, ರಾಮನಾಗಿ ನನಗೆ ಗೊತ್ತು ನನ್ನ ಸೀತೆ ಎಷ್ಟು ಶುದ್ಧಳು ಅಂತ, ಆದರೆ ನಾಳೆ ಲೋಕ ಸೀತೆಯ ಶೀಲದ ಬಗ್ಗೆ ಶಂಕೆ ಪಡುತ್ತೆ, ಅದಕ್ಕೆ ಈಗಲೇ ಒಂದು ಅಗ್ನಿ ಪರೀಕ್ಷೆ ಆಗಿಬಿಡ್ಲಿ ಅಂತ ಆತ ಸಂಕಲ್ಪ ಮಾಡಿ ಪ್ರೇಮಿ ಅಥವಾ ಗಂಡ ಅನ್ನೋದನ್ನು ಮರೆತು ಧರ್ಮಕ್ಕೆ ನಿಂತುಕೊಂಡ.
ಹೌದು ಗುರುಗಳೇ,
ಆ ಕಾರಣಕ್ಕೆ ಇವತ್ತು ರಾಮಚಂದ್ರನೂ ಶ್ರೇಷ್ಠನಾದ, ಸೀತೆಯೂ ಶ್ರೇಷ್ಠಳಾದ್ಲು. ಹಾಗೆ ನೀನು ಪ್ರೇಮಿಯಾಗಿ ಯೋಚನೆ ಮಾಡಿದಾಗ, ಅಯ್ಯೋ ಈ ಮೂಲಕನಾದರೂ ನನಗೆಲ್ಲೂ ನೆಮ್ಮದಿ ಇಲ್ಲ, ಗಂಡನಲ್ಲೂ ನೆಮ್ಮದಿ ಇಲ್ಲ, ತವ್ರ ಮನೆಗೂ ನಾನೀಗ ಭಾರ ಆಗ್ತೀನೋ ಏನೋ, ನಾನು ಈಗ ಈ ಕಡೆ ಒಂಚೂರು ನೆಮ್ಮದಿ ಸುಖ ಪಡ್ಕೊಳ್ಳೋಣ ಅಂತ ಒಂದು ವೇಳೆ ನೀನು ಹೋಗಿದ್ರೆ ನಿನ್ನ ವ್ಯಕ್ತಿತ್ವ, ನಿನ್ನ ಶೀಲ ಅಥವಾ ನಿನ್ನ ಕ್ಯಾರೆಕ್ಟರ್ ಹಾಳಾಗೋದು. ನಾಳೆ ದಿನ ಅವನ ಹೆಂಡತಿ ಅವನಿಗೂ ಏನು ಜಗಳ ಇದೆಯೋ ನಿನಗನ್ನು ಬೇಡ, ಅವನ ಹೆಂಡತಿ ಜುಟ್ಟು ಹಿಡ್ಕೊಂಡು ಬೀದಿಗೆ ಎಳ್ಕೊಂಬರೋಳು ನಿನ್ನ.
ಇಲ್ಲ ಗುರುಗಳೇ, ನನಗೆ ಒಂದು ಹೆಣ್ಣಾಗಿ ಅವಳ ಜೀವನ ತುಂಬಾ ಮುಖ್ಯ. ಅದರಿಂದ ನನಗೆ ಪ್ರೀತಿಗಿಂತ ಧರ್ಮ ಮುಖ್ಯ. ಅದರಿಂದ ನಾನು ಅದರಿಂದ ಆಚೆ ಇದ್ದೀನಿ. ನನಗೆ ಅದ್ರ ಬಗ್ಗೆ
ಇದಕ್ಕೆ ನಾನು ನಿನಗೆ ಕೈ ಮುಗಿತೀನವ, ನೀನು ದೊಡ್ಡ ಮನುಷ್ಯಳಾದೆ ಈ ವಿಚಾರದಲ್ಲಿ. ನಾನು ನಿನ್ನ ಕೈ ಮುಗಿತೀನಿ. ಯಾಕಂದರೆ ನೀನು ಒಂದು ಹೆಣ್ಣುಮಗಳು ನನಗೆ ಇವತ್ತಿನವರೆಗೂ ಹಿಂಗೆ ಹೇಳಿದ್ದು ಇದೇ ಮೊದಲು, ಅಥವಾ ನಾನು ಕೇಳಿದ್ದಿದೆ. ನನ್ನ ಈ 5 ವರ್ಷದ ಅನುಭವದಲ್ಲಿ ನಾನು ಪ್ರೇಮವನ್ನು ಕೂಡ ಧರ್ಮಕ್ಕೋಸ್ಕರ ಅಥವಾ ಶೀಲ ಪ್ರಥಮ, ಶೀಲವಿದ್ದವನಿಗೆ ಎಂಥವನು ಮರ್ಯಾದೆ ಕೊಡ್ತಾನೆ. ಶೀಲ ಕಳೆದುಕೊಂಡು ನೀನು ನಾಳೆ ಹೀಗೆ ಅಕ್ರಮ ಹಾದಿ ಹಿಡಿದಿದ್ದೀಯಾ ಅಂತ ಗೊತ್ತಾದಾಗ ಲೋಕದ ಮುಂದೆ ನಿನ್ನ ಶೀಲ ಹರಣವಾಗುತ್ತೆ. ಆಗ ನಿನ್ನನ್ನು ವೇಷಗಿಂತ ಬೇರೇನೂ ಇಲ್ಲ ನೀನು.
ಧನ್ಯವಾದ ಗುರುಗಳೇ. ನಾವು ಇಷ್ಟು ನಿಮ್ಮಿಂದ ಕಲ್ತಿದ್ದೀವಿ. ನಾನು ಒಬ್ಬ ಸಂಸ್ಕಾರ ಮನೆಯಿಂದ ಹುಟ್ಟಿ ಬೆಳೆದಿದ್ದೀನಿ. ಅದರಿಂದ ನನಗೆ ಭಗವದ್ಗೀತೆ ಅಂದ್ರೆ ತುಂಬಾ ಇಷ್ಟ. ನಾನು ಕೃಷ್ಣನ ಫಾಲೋವರ್ ಕೂಡ.
ಓಹೋ,
ಆಮೇಲೆ ನಿಮ್ಮಂಥವ್ರನ್ನ ನಾನು ತುಂಬಾ ಫಾಲೋ ಮಾಡ್ತೀನಿ. ಅದರಿಂದ ನನಗೆ ಜಗತ್ತಲ್ಲಿ ಏನೇ ಇದ್ರು ಎಲ್ಲಕ್ಕಿಂತ ಹೆಚ್ಚಾಗಿ ಧರ್ಮ ಮುಖ್ಯ. ನಾನು ನನ್ನ ಧರ್ಮಕ್ಕೋಸ್ಕರ ನನ್ನ ಪ್ರೀತಿನೂ ಬಿಟ್ಕೊಡ್ತೀನಿ. <laughs> ನಾನು ಅದನ್ನ ಕಲ್ತಿದ್ದೆ ನಿಮ್ಮಿಂದ, ಕೆಲವರಿಂದ ಗುರುಗಳೇ.
great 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 great.
ಇದನ್ನ ನಿಮ್ ಫೋನ್ ಸಿಕ್ಕಿದ್ದು ನನಗೆ ಬಹಳ ಖುಷಿ ಇದೆ. ನನ್ಗೆ ಕ್ಲಾರಿಟಿ ಇತ್ತು ಗುರುಗಳೇ, ನಿಮ್ ಜೊತೆ ಮಾತಾಡ್ಬೇಕಿತ್ತು.
ಇಲ್ಲವ್ವ, ನನಗೆ ಹೌದು, ನೀನೇನು ನಿರ್ಧಾರ ತೆಗೆದುಕೊಂಡಿದ್ದೀಯೋ ಅದು ನಿನ್ನ ಸಮಕಾಲೀನ ಜೀವನದಲ್ಲಿ ಬದುಕ್ತಾ ಇರೋ ಸಾವಿರಾರು ಹೆಣ್ಣು ಮಕ್ಕಳಿಗೆ ನೀನು ಮಾದರಿಯಾಗಿದ್ದೀಯ. ಸ್ವಯಂ ನಿನ್ನ ಜೀವನದ ನೋವಿನ ನಡುವೆಯೂ ಧರ್ಮವನ್ನು ಅಪ್ಪಿಕೊಂಡಿದ್ದು ನಿನಗೆ ನಾಳೆ ಒಳ್ಳೆಯ ಜೀವನವನ್ನೇ ಕೊಡುತ್ತೆ.
ಬಂದೆ ಅಣ್ಣ.
ಇದು ನನ್ನ ಹಾರೈಕೆಯೂ ಹೌದು. ನಿನ್ನ ಮನೆಯವರು ಹುಡುಕುತ್ತಿರುವಂತೆ ಅಥವಾ ನೀನು ಅಪೇಕ್ಷಿಸುವಂತೆ ಒಂದೊಳ್ಳೆ ಧರ್ಮಯುತವಾಗಿ ಹೋಗಿ ಅಪ್ಪಿಕೊಂಡ ಯಾವುದೇ ಸಂಬಂಧವಾದರೂ ನೀನು ಲೋಕದ ಮುಂದೆ ವಿರಾಜಮಾನವಾಗಿ ಬದುಕಬಹುದು. ಆದರೆ ಅಕ್ರಮದ ಹಾದಿ, ಈಗ ಆ ಹುಡುಗನಿಗೇನೋ ಅವ್ರ ಮನೆಯಲ್ಲಿ ನೋವಿರ್ಬೋದು, ಗಂಡ ಹೆಂಡತಿ ಜೊತೆ ಹೊಂದಾಣಿಕೆ ಇಲ್ಲದೆ ಇರ್ಬೋದು, ಆದರೆ ಅದಕ್ಕೆ ಹೇಗೆ ಮೊದಲನೇ ಗಂಡನಿಂದ ನೀನು ಬಿಡಿಸ್ಕೊಂಡು ಹಾಗೆ ಆತನಿಂದ ಆತ ಬಿಡಿಸ್ಕೊಂಡು ಬಂದರೆ ಅದು ಬೇರೆ ಲೆಕ್ಕ. ಆದರೆ ಅದ್ರ ಒಳಗಡೆ ಇದ್ದು ಇಲ್ಲೊಂದು ಮುಂದುವರಿಸ್ತೀನಿ ಅಂದರೆ ಆತನಿಗೆ ಬುದ್ಧಿ ಇಲ್ದಿರ್ಬೋದು, ಆದರೆ ಒಂದು ಹೆಣ್ಣಾಗಿ ನಿನಗದು ಕಷ್ಟದ ಜೀವನ ಆಗ್ಬಿಡುತ್ತೆ.
ಇಲ್ಲ ಗುರುಗಳೇ, ನಾವು ಹೌದು ಗುರುಗಳೇ, ನಾವು ಅನುಭವಿಸಿದ್ ನೋವು ಇನ್ನೊಬ್ರ ಕಷ್ಟ ಏನು ಅಂತ ನಾವು ಕಲ್ತಿದ್ಮೇಲೆ ಇನ್ನೊಬ್ರಿಗೆ ನಾವು ಆ ಕಷ್ಟ ಕೊಡಬಾರ್ದು. ಅದು ನನಗೆ ಗೊತ್ತಿದೆ. ಸೊ ಅದಕ್ಕೆ ಒಂದ್
ನೀನು ಆ ಹೆಣ್ಣಿನ ಹಿತದ ಬಗ್ಗೆ ಮಾತಾಡ್ದಲ್ಲ, ಅದು ನಿನ್ನ ದೊಡ್ಡ ಗುಣ. ಅದ್ಭುತ. ನಮ್ಮ ನಿನ್ನ ಕೆಲಸನೂ ಅಷ್ಟೇ ಅದ್ಭುತ. ಅಂದರೆ 4 ಜನಕ್ಕೆ ಸೇವಾ ಮನೋಭಾವದ ನರ್ಸ್ ಕೆಲಸ, ಜೊತೆಗೆ ಇಲ್ಲೂ ನಿನ್ನ ವೈಯಕ್ತಿಕ ಜೀವನದಲ್ಲಿ ಯಾಕೋ ಹಿಂಗಾಯಿತು. ಮೊದಲನೇದು ಹಣೆ ಬರಹ, ಏನೋ ವಿಧಿಯ ನಿಯಮ ಹಂಗಿತ್ತು. ಆದರೆ ಅದರಿಂದ ಕುಗ್ಗಬೇಡ. ಯಾರು ಏನಂದ್ರೂ ಕೂಡ ನಿನ್ನ ಜೀವನದ ಗುರಿ ನೀನು ಎಂದು ಧರ್ಮವನ್ನು ಕಾಪಾಡ್ಕೊಂಡಿದ್ದೀಯೋ.
ಇನ್ನೊಂದು ಗುರುಗಳೇ, ನನಗೆ ಲೈಫಲ್ಲಿ ದೊಡ್ಡ ಬಿಸ್ನೆಸ್ ವುಮನ್ ಆಗ್ಬೇಕು ಅಂತ ಕನ್ಸಿದೆ. ಒಂದಿನ ಖಂಡಿತ ಒಂದು ಲೈವಲ್ಲೇ ಹೇಳ್ತಾ ಇದೀನಿ, ನಿಮ್ಮನ್ನ ಬಂದು ಭೇಟಿ ಆಗ್ತೀನಿ. Thank you so much.
Great great. ಅಂದರೆ ಈ ಈ ಈ ಈ ಬ್ರೇಕಪ್ಗಳು ಅಥವಾ ಈ ಈ ನೋವುಗಳಿದ್ದಾವಲ್ಲ, ನೀನು ಏನು ಕಡೆ ಹೊರಟಿದ್ದೀಯಲ್ವ ಸನ್ಯಾಸಿ ಥರ ಆ ಕಡೆ ದುಡಿ, 4 ಜನಕ್ಕೆ ಕೆಲಸ ಕೊಡು, 4 ಜನರ ಬದುಕನ್ನು ಕಟ್ಕೊಳ್ಳೋಕೆ ನೀನು ದಾರಿಯ.
ನಿಮ್ ಖುಷಿ ನೀವು ಸಿಕ್.
ಮದುವೆ ಆಗೋದು, ಮಕ್ಕಳು ಮಾಡೋದು ಎಲ್ಲ ಮಾಡ್ತಾರೆ, ಹೌದು, ಅದು ಅದ್ಭುತವೇ ಹೌದು, ಸಂಸಾರ ಜೀವನ. ಅದರಲ್ಲಿ ಯಾಕೋ ಯಶಸ್ಸಾಗಲಿಲ್ಲ ಅಂದಾಗ ನೀನು ಅದಕ್ಕಿಂತ ಇನ್ನೂ ಎತ್ತರದ ಗುರಿ ಇಟ್ಕೊಳ್ಬೇಕು. ಅವಾಗ ಆ ಕಡೆ ಹೋಗು, ನಿನ್ನ ಮನೆಯವರ ಅವರು ನಿನ್ನನ್ನು ನೊಂದಾಗ ಬೆಂದಾಗ ಅವರು ಹೇಗೆ ಆಶ್ರಯ ಕೊಟ್ಟಿದ್ದಾರೋ, ಹೌದು ನೀನು ಹೇಳ್ಬೋದು ನಾನು ಮಗಳಲ್ವಾ ಅಂತ.
ಹೌದು ಗುರುಗಳೇ,
ಅಲ್ಲಿ ಕೆಟ್ಟು ಬಂದಾಗ ಆಶ್ರಯ ಕೊಟ್ಟಿದ್ದಾರೆ ಅನ್ನೋದು ಅದೇ ಯಾಕೆ ವಿಶೇಷ, ನಾನು ಮಗಳಲ್ವಾ ಅನ್ಬೋದು. ಬಟ್ ಅದಕ್ಕೆ ಬೇರೆ ಲೆಕ್ಕ ಇದೆಯವ್ವ.
ಹೌದು ಗುರುಗಳೇ,
ಅದಾಗಿಯೂ ಅವರು ನಿನ್ನ ಕಾಳಜಿ ಪ್ರೀತಿ ಮಾಡ್ತಾವ್ರೆ, ಅವರು ನಿನ್ನ ಕುರಿತು ನಂಬಿಕೆ ಇಟ್ಟಿದ್ದಾರೆ, ಅದನ್ನು ನೀನು ಅಷ್ಟೇ ಶ್ರದ್ಧೆಯಿಂದ. ಒಂದು ವೇಳೆ ಇಲ್ಲಿ ನಿನ್ನ ಒಂಚೂರು ತಪ್ಪೆಲ್ಲ ಆಯಿತು ಅಂದರೆ, ನಾನು ಅವ್ರಿಗೆ ಗೊತ್ತಿಲ್ಲದೆ ಈ ಹುಡುಗನ ವಿಚಾರದಲ್ಲಿ ಮುಂದುವರೆದಿದ್ದು, ಮಾತು ಕೊಟ್ಟಿದ್ದು ಅಂದರೆ ಅವ್ರಿಗೆ ಗೊತ್ತಿಲ್ಲದಂಗೆ ನಾನು ಇಷ್ಟೇನೋ ಮಾಡಿದ್ದೀನಿ, ಹೌದು ಹೌದಲ್ಲ?
ಹೌದು ಗುರುಗಳೇ. ಬಟ್ ಮಾಡಿದ ತಪ್ಪನ್ನ ಪದೇ ಮಾಡಬಾರ್ದು, ತಿದ್ಕೋಬೇಕು ಅಂತ ನಾನು ತಿದ್ಕೊಂಡಿದ್ದೀನಿ.
ಅದ್ರ ಬಗ್ಗೆ ಒಂದು ಚಿಕ್ಕ ಪಶ್ಚಾತ್ತಾಪ, ಮತ್ತು ಈಗ ಅಂತಿಮವಾಗಿ ಅದಕ್ಕೊಂದು ಫುಲ್ ಸ್ಟಾಪ್ ಹಾಕಿ ನೀನೇನು ಬಿಸ್ನೆಸ್ ಮ್ಯಾನ್ ಅಥವಾ ಏನೋ ಒಬ್ಬರು ಉದ್ಯೋಗವನ್ನು ಮಾಡಿ ಅಥವಾ 4 ಜನ ಕೆಲಸ ಕೊಟ್ಟು what ever it is ಅವ, ನೀನು ದುಡಿ, ನಿನ್ನ ತಂದೆ ತಾಯಿ ಸೇವೆ ಮಾಡು. ಗಂಡ ಬರ್ತಾರೋ ಬರಲ್ವೋ, ನಾನು ಮಾಂಗಲ್ಯವನ್ನು ಧರಿಸ್ತೀನೋ ಇಲ್ವೋ, ಆದರೆ ಮನುಷ್ಯಳಾಗಿ ಧರ್ಮವನ್ನು ಹಿಡಿದು ನಡೆದು ಬದುಕಲಿಕ್ಕೆ ನೀನು 4 ಜನಕ್ಕೆ ಸಾಯುವ ಸಮಯದಲ್ಲಿ ನಿನ್ನ ಕೊರಳಲ್ಲಿ ತಾಳಿ ಇದೆಯೋ ಇಲ್ವೋ ಅಥವಾ ನಿನಗೆ ಮಕ್ಕಳಿದಾರೋ ಇಲ್ವೋ ಇದು ಮುಖ್ಯ ಅಲ್ಲ, ಹೆಂಗೆ ಬದುಕು ಹೋದೆ ಅನ್ನೋದು ಮುಖ್ಯ.
Thank you ಗುರುಗಳೇ. ಒಂದಿನ ಖಂಡಿತ ಬಂದು ನಿಮ್ಮನ್ನ ಭೇಟಿ ಮಾಡ್ತೀನಿ. ನಾನು ನಿಮ್ಮಿಂದ ತುಂಬಾ ಇನ್ಸ್ಪೈರ್ ಆಗಿದ್ದೀನಿ ಅಂಡ್ ತುಂಬಾ thank you. ನಿಮ್ ಜೊತೆ ನಾನು ಮಾತಾಡಿದ್ದೆ ತುಂಬಾ ಪ್ರಯತ್ನ ಪಡ್ದೆ ಅಂಡ್ ಸಿಕ್ತಿ ಇವತ್ತು ಕಾಲು. ತುಂಬಾ thank you ಗುರುಗಳೇ, ತುಂಬಾ ಧನ್ಯವಾದ.
ಶುಭವಾಗಲಿ ತಾಯಿ, ನಿನ್ನ ತಂದೆ ತಾಯಿಗೂ ಒಳ್ಳೇದಾಗಲಿ, ನಿನಗೂ ಒಳ್ಳೇದಾಗಲಿ,
ಖಂಡಿತ ಮುಂದೆ ಒಂದಿನ ಬಂದು ನಿಮ್ಮನ್ನ ಭೇಟಿ ಮಾಡ್ತೀನಿ.
ಆ ಭಾಗ್ಯ ನಮಗೂ ಸಿಗಲಿ. ಹಾಂ,
ಖಂಡಿತ ಗುರುಗಳೇ, ತುಂಬಾ ಧನ್ಯವಾದ.
ಒಳ್ಳೇದಾಗಲಿ ತಾಯಿ, ನಗ್ನಗ್ತಾ ಇರು, ಶುಭವಾಗಲಿ ತಾಯಿ ನಿನಗೆ.
Thank you so much.
ನನಗೆ ನೋಡಿ, ಈ ಹೆಣ್ಣಿನ ಬದುಕಲ್ಲಿ ಎಂಥ ದೊಡ್ಡ ದುರಂತ ನಡೆದಿದೆ. ಈಕೆ ಈ ಕಳೆದ ಒಂದು 20 ನಿಮಿಷ ಏನು ನಮ್ಮ ಜೊತೆ ಮಾತಾಡಿದ್ರು ಅಂದ್ಕೊಳ್ಳೋಣ. ಆ 20 ನಿಮಿಷದಲ್ಲಿ ತನಗಾದ ನೋವಿನ ಕುರಿತು ಆಕೆ ಹೇಳಿದ್ದಲ್ಲ, ಹೇಳಿದ್ರು ಹೌದು, ಬಟ್ ಅದ್ರ ಬಗ್ಗೆ ತೀರಾ ಅಂಟುಕೊಂಡು ಕೂತಿಲ್ಲ. Just move on. ಬದುಕು ನದಿಯ ಹಾಗೆ ಹರಿತಾ ಇರಬೇಕು. ಈಕೆಯ ಬದುಕಲ್ಲಿ ಈಕೆ ತೆಗೆದುಕೊಂಡ ಅತಿ ದೊಡ್ಡ ನಿರ್ಧಾರ, ಯಾವುದೋ ಒಂದು ಪುರುಷನ ಇನ್ವಿಟೇಷನ್ ಬಂದಾಗ, ಇಲ್ಲ ನಾನು ನೀನು ಹಿಂಗಿದ್ಬಿಡೋಣ, ನನಗೆ ನೀನು ಬೇಕು, ನನಗೆ ನೀನು ಇಷ್ಟ, ಅಥವಾ ನಾವಿಬ್ಬರು ಆಗ್ಲಿಂದ ಪ್ರೀತಿ ಮಾಡಿದ್ದೀವಲ್ವಾ, ಇಂಥದ್ದೇನೋ ಕಾರಣವನ್ನು ಕೊಟ್ಟು ಭಾವನಾತ್ಮಕವಾಗಿ ಒಂದು ಹೆಣ್ಣನ್ನು ಒಲಿಸಿಕೊಂಡವರು ಇದ್ದಾರೆ. ಹಾಗೆ ಒಲಿಸಿಕೊಳ್ಳುವವರಿಗೆ ಹೆಣ್ಣು ಧರ್ಮವನ್ನು ಮರೆತು ಒಲಿದಿರೋದು ಇದೆ, ಅದರಿಂದ ಜೀವನ ನರಕ ಮಾಡಿಕೊಂಡಿರೋದು ಇದೆ. ಆದರೆ ಈಕೆ ಒಂದು ಪ್ರೀತಿಯನ್ನು, ತಾನು ಇಷ್ಟಪಟ್ಟ ಒಂದು ಬದುಕನ್ನು ಅಥವಾ ಒಬ್ಬ ಪುರುಷನನ್ನು ಒಂದು ಹೆಣ್ಣು ಧರ್ಮಕ್ಕೋಸ್ಕರ ತ್ಯಾಗ ಮಾಡೋದು ಅಂದರೆ ಆಕೆ ಮಹಾನ್ ಆತ್ಮವೇ ಆಗಿರಬೇಕು. ಸಾಮಾನ್ಯರಿಂದ ಅದು ಸಾಧ್ಯವಾಗುವುದಿಲ್ಲ. ಇಷ್ಟಪಟ್ಟಿದ್ದರ ಹಿಂದೆ ಹೋಗಲಿಕ್ಕೆ ನಾನು ಯಾರನ್ನು ಬೇಕಾದರೂ ಬಿಡ್ತೀನಿ ಅನ್ನೋ ಕಾಲದಲ್ಲಿರಬೇಕಾದ್ರೆ ನನಗೆ ಧರ್ಮ ಮುಖ್ಯ. ಧರ್ಮ ಯಾವುದಿದು? ಹಿಂದೂ ಧರ್ಮವೋ ಮುಸ್ಲಿಮೋ? ಇದು ಅದಲ್ಲ. ಇದು ಯಾವ ಧರ್ಮ ಅಂದರೆ, ಯಾವ ನನ್ನ ತಂದೆ ತಾಯಿಗಳು ನನ್ನನ್ನು ಇಷ್ಟೆಲ್ಲ ನನ್ನ ಬದುಕಿನ ವೈವಾಹಿಕ ಜೀವನದಲ್ಲಿ ಅಥವಾ ನನ್ನ ಮದುವೆಯ ಜೀವನ ಈ ರೀತಿ ಹಾಳಾಯಿತು, ಅಥವಾ ನನ್ನ ಮದುವೆಯ ಜೀವನದಲ್ಲಿ ನನಗೆ ಈ ರೀತಿ ಮೋಸವಾಯಿತು, ಈಗ ಆದಮೇಲೂ ನನ್ನನ್ನು ಅದೇ ಪ್ರೀತಿಯಿಂದ ಮನೆಯಲ್ಲಿಟ್ಟುಕೊಂಡು ನನ್ನನ್ನು ಸಲಹುತ್ತಿದ್ದಾರೆ, ಮತ್ತು ನನ್ನ ನಾಳೆಯ ಜೀವನವನ್ನು ಕಟ್ಟುವ ವಿಚಾರದಲ್ಲಿ ಈಗಲೂ ಇನ್ನೊಂದು ಮದುವೆ ಮಾಡಲಿಕ್ಕೆ ಪ್ರಯತ್ನ ಮಾಡ್ತಿದ್ದಾರೆ, ಮತ್ತು ಇಷ್ಟೆಲ್ಲ ಆದಾಗಲೂ ನನ್ನ ಕಾರಣಕ್ಕೆ ಅವರು ಸಂಬಂಧಿಕರಲ್ಲಿ ಅಥವಾ ಬೇರೆ ಬೇರೆ ಸಮಾಜದ ಬೇರೆ ಬೇರೆ ಆಯಾಮಗಳಲ್ಲಿ ಬೇರೆ ಬೇರೆ ಪರಿಸ್ಥಿತಿಗಳಲ್ಲಿ ಗಂಡನ ಬಿಟ್ಟು ಬಂದಿರೋ ಮಗಳು ಮನೆಯಲ್ಲಿದ್ದಾಳೆ ಎಂದಾಗ ಏನೇನೋ ಮಾತುಗಳು ಬರ್ತವೆ. ಅದನ್ನು ಎದುರಿಸಿಯೂ ಅವರು ನಮ್ಮ ಮೇಲೆ ಒಂದು ನಂಬಿಕೆ ಇಟ್ಟು ಹೊರಗಡೆ ಕಳಿಸ್ತಾ ಇದ್ದಾರೆ ಅಂದಾಗ ನಾನು ಅವರ ಮರ್ಯಾದೆ ಅಥವಾ ಅವರ ಮಾತನ್ನು ಅಥವಾ ಅವರ ನಂಬಿಕೆಯನ್ನು ಉಳಿಸಿಕೊಳ್ಳುವುದೇ ಮೊದಲ ಧರ್ಮ. ಅದಕ್ಕಿಂತ ದೊಡ್ಡ ಧರ್ಮವಿಲ್ಲ ಅಂತ. ಕೆಲವೊಮ್ಮೆ ಸುಖದ ಹಿಂದೆ ಹೋಗಿ ಧರ್ಮವನ್ನು ತ್ಯಜಿಸುವ ಮನುಷ್ಯರು ಸುಖ ತೀರಿದ ಮರುಕ್ಷಣವೇ ಧರ್ಮ ಅವನನ್ನು ಚುಚ್ಚಿ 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 ಕೊಲ್ಲುತ್ತೆ. ಹಾಗಾಗಿ ನಾನು ಹೇಳೋದು, ಒಂದು ಹೆಣ್ಣುಮಗಳನ್ನು ಮದುವೆ ಆಗೋ ಸಮಯದಲ್ಲಿ ಒಬ್ಬ ಪುರುಷ ಇನ್ನೊಂದು ಮದುವೆ ಆಗಿ ಡೈವರ್ಸ್ ಆಗಿ ಜೊತೆಗೆ ಇನ್ನೊಂದು ಅಕ್ರಮ ಸಂಬಂಧ ಇಟ್ಟುಕೊಂಡು ತನ್ನ ಈ ಜೀವನದಲ್ಲಿ ಇಷ್ಟೆಲ್ಲ ರಾದ್ಧಾಂತ ಮಾಡಿಕೊಂಡು ಮತ್ತು ಇನ್ನೊಂದು ಹೆಣ್ಣಿಗೆ ನಾವೇನೂ ಇಲ್ಲ, ನಾವೆಲ್ಲ ರೀತಿಯಲ್ಲೂ ಅದ್ಭುತ ಅಂತ ಹೇಳಿ ಮದುವೆ, ಸುಳ್ಳು ಹೇಳಿ ಮದುವೆ ಆಗೋದಿದೆಯಲ್ಲ, ಜನ್ಮ ಜನ್ಮಕ್ಕೂ ಪಾಪ ಅದು.
ಆ ಪಾಪವನ್ನು ಯಾಕೆ ಒಂದು ಅರೆಗಳಿಗೆಯ ಸುಖಕ್ಕೋಸ್ಕರ ಅಷ್ಟು ದೊಡ್ಡ ಜನ್ಮ ಜನ್ಮಕ್ಕೂ ಕಾಡುವ ಆ ಪಾಪಗಳನ್ನು ಮೈ ಮೇಲೆ ಹೇಳ್ಕೊಳ್ತೀರಿ? ಒಂದು ಹೆಣ್ಣಿಗೆ ಆ ಮಟ್ಟಿಗೆ ಸುಳ್ಳು ಹೇಳಿ, ಈ ಹಿಂದೆ ಮದುವೆ ಆಗಿರುವುದನ್ನು ಮುಚ್ಚಿಟ್ಟು ಅಥವಾ ಅಕ್ರಮ ಸಂಬಂಧಗಳನ್ನು ಮುಚ್ಚಿಟ್ಟು ಒಂದು ಹೆಣ್ಣಿನ ಜೀವನ ಹಾಳು ಮಾಡೋದಿದೆಯಲ್ಲ, ಅಯ್ಯೋ ನಿಮ್ಮ ಇಡೀ ಮನೆಗೆ ಅದು ಕೊಳ್ಳಿ ಇಟ್ಟುಕೊಂಡಂಗಂಡ್ರೋ. ಅದರಿಂದ ಸರ್ವನಾಶ, ಅದರಿಂದ ಒಳ್ಳೆಯದಂತೂ ಇಲ್ಲ. ಆದರೆ ಅದನ್ನೆಲ್ಲ ಮರೆತು <clears throat> ಈಗ ಈಕೆ ಎಷ್ಟು ಧೈರ್ಯವಾಗಿ ಮಾತಾಡ್ತಿದ್ದಾರೆ. ಇವನ್ ಇಲ್ಲಿಗೆ ಬಂದು ಹೇಳಿದ್ರು ಅಷ್ಟೇ, ಬಟ್ ಇಲ್ಲಿಗೆ ಬರೋಕ್ಕಿಂತ ಮುಂಚೆನೇ ಅವರೊಂದು ನಿರ್ಧಾರ ತಗೊಂಡಿದ್ರು. ಅದು ಎಲ್ಲ ಹೆಣ್ಣಿನ ವಿಚಾರದಲ್ಲೂ ಆಗಬೇಕು. I mean, ಎಲ್ಲ ಹೆಣ್ಣುಗಳು ಧರ್ಮಕ್ಕೆ ನಿಲ್ಲಬೇಕು. ಹೆಣ್ಣಾಗಲಿ ಗಂಡಾಗಲಿ ಧರ್ಮವೇ ಅಥವಾ ಧರ್ಮೋ ರಕ್ಷತಿ ರಕ್ಷಿತಃ. ಯಾರು ಧರ್ಮವನ್ನು ಕಾಪಾಡ್ತಾರೋ, ಯಾರು ಧರ್ಮಕ್ಕೋಸ್ಕರ ಸ್ವಯಂ ಕೆಲವು ಸುಖಗಳನ್ನು ತ್ಯಜಿಸ್ತಾರೋ, ಅವರು ನಿರೀಕ್ಷೆ ಮಾಡದೇ ಇರುವಷ್ಟು ಅನಂತವಾದ, ಅಖಂಡವಾದ, ಅಗಾಧವಾದ ಸುಖ ಅವರನ್ನು ಹುಡುಕಿ ಬರುತ್ತೆ. ಹಾಗಾಗಿ ಇಷ್ಟು ಅಲ್ಪ ಸುಖಕ್ಕೋಸ್ಕರ ಧರ್ಮಕ್ಕೆ ದ್ರೋಹ ಮಾಡಬೇಡಿ, ಧರ್ಮ ಪಾಲಿಸಿ. ಆ ಧರ್ಮ ನೀವು ಎಂದೂ ಖಾಲಿಯಾಗದಿರುವಷ್ಟು ದೊಡ್ಡ ಸುಖವನ್ನು, ದೊಡ್ಡ ಆನಂದವನ್ನು ಅದು ನಿಮಗೆ ಕೊಡುತ್ತೆ. ಒಳ್ಳೆಯದಾಗ್ಲವ. ನಿನ್ನ ಬದುಕಲ್ಲೂ ಒಬ್ಬ ಯೋಗ್ಯ ವರ ಪುರುಷನ ಆಶ್ರಯ ನಿನಗೆ ಸಿಗಲಿ. ನೀನು ಅನುಭವಿಸಿರೋ ಎಲ್ಲ ನೋವುಗಳನ್ನು ಅಲ್ಲಿ ಮರೆಯುವಷ್ಟು ಪ್ರೀತಿ ಸಿಗಲಿ. ನಿನಗೆ ಶುಭವಾಗಲಿ.